ಇಂದು kalika balavardhane ಎಸ್ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಕಲಿಕಾ ಫಲ ಒಂದಕ್ಕೆ ಉತ್ತರಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನೈನ್ತಲ್ಲಿ ನಾನು ಹಿಂದಿಯಲ್ಲಿ ಹಾಕಿದ್ದೆ. ಸೊ ನೆಕ್ಸ್ಟ್ ಬೇರೆ ವಿಷಯಗಳ ವಿಡಿಯೋಗಳನ್ನು ಸಹಿತ ಲೈನ್ ಅಪ್ ಮಾಡ್ತಾರೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಆಲ್ರೆಡಿ ನಿಮ್ಮ ಒಂಬತ್ತನೇ ತರಗತಿಯ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ಹಾಕ್ತಾ ಇದ್ದೀವಿ. F A S C exam question paper ಹಾಕ್ತಾ ಇದ್ದೀವಿ. ಇನ್ನು ಬೋರ್ಡ್ ಎಕ್ಸಾಮ್ಗೂ ಕೂಡ ಖಂಡಿತವಾಗಿ ಯೂಸ್ ಆಗ್ತಕ್ಕಂಥ ಪಾಸಿಂಗ್ ಪ್ಯಾಕೇಜ್ಗಳನ್ನು ಅಪ್ಲೋಡ್ ಮಾಡ್ತೀವಿ. ವಿಡಿಯೋನ ಲೈಕ್ ಮಾಡಿ. ನಿಮ್ಮ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಎಲ್ಲ ವಿಷಯಗಳಲ್ಲಿನೂ ಕೂಡ ನಾವು ಕಲಿಕಾ ಫಲಗಳ ಉತ್ತರಗಳನ್ನು ಪೋಸ್ಟ್ ಮಾಡ್ತಾನೆ ಇರ್ತೀವಿ. ಸೊ ಅವುಗಳನ್ನು ನೋಡಿ. ಮೊದಲಿಗೆ ಕಲಿಕಾ ಫಲ ಒಂದು ಏನು ಅಂತ ಅರಿಯೋಣ. ಪಠ್ಯವಸ್ತುವಿನಲ್ಲಿರುವ ವಿವಿಧ ರೀತಿಯ ನಾಟಕಗಳು, ಪದ್ಯಗಳು, ಹಾಸ್ಯಪೂರ್ಣ ಕಥೆಗಳು, ವೈಜ್ಞಾನಿಕ ಲೇಖನಗಳು, ಆತ್ಮಚರಿತ್ರೆಗಳು, ಪುರಾತನ ಸಾಹಿತ್ಯ, ಕೀರ್ತನೆಗಳು, ವಚನಗಳು, ಆಧುನಿಕ ಸಾಹಿತ್ಯ ಮತ್ತು ಧ್ವನಿಮುದ್ರಿತ ಪ್ರಸ್ತುತಿ ಮತ್ತು ಚರ್ಚೆಗಳನ್ನು ಓದುವರು ಮತ್ತು ಅರ್ಥ ಮಾಡಿಕೊಳ್ಳುವರು ಅಂತಕ್ಕಂಥದ್ದು ಕಲಿಕಾ ಫಲ ಇದೆ. ಅದರಲ್ಲಿ ಚಟುವಟಿಕೆ ಒಂದು ಬರ್ತದೆ, ಓದಿ ಯೋಚಿಸಿ ಉತ್ತರಿಸೋಣ ಅಂತ ಇದೆ. ಇಲ್ಲಿ ಗದ್ಯ ಭಾಗ ಕೊಟ್ಟಿದ್ದಾರೆ. ಈ ಗದ್ಯ ಭಾಗವನ್ನ ಎರಡು ಅನುಚ್ಛೇದ ಇದೆ. It means two ಪ್ಯಾರಾಗ್ರಾಫನ್ನು ನೀವು ಈಗಾಗಲೇ ಓದಿದ್ದೀರಿ. ಇನ್ನು ಇದಕ್ಕೆ ಪ್ರಶ್ನೆಗಳಿಗೆ ಉತ್ತರಗಳು ನಿಮಗೂ ಬೇಕೇ ಅಂತ ಅನ್ಸತ್ತೆ. ಸೊ ನೋಡೋಣ. ಮೊದಲ ಪ್ರಶ್ನೆ ಇತ್ತು, ಗದ್ಯ ಭಾಗಕ್ಕೆ ಒಂದು ಸೂಕ್ತವಾದ ಶೀರ್ಷಿಕೆಯನ್ನು ಹೇಳಿ ಅಂತ ಇದೆ. ಸೊ ಈ ಗದ್ಯ ಭಾಗವನ್ನು ಓದಿದ ನಂತರ ನಾವು ಯಾವ ಶೀರ್ಷಿಕೆಯನ್ನು ಕೊಡಬಹುದು ಅಂತಂದ್ರೆ, ಎಸ್, ಈ ಗದ್ಯ ಭಾಗಕ್ಕೆ ಇರ್ತಕ್ಕಂಥ ಸೂಕ್ತವಾದ ಶೀರ್ಷಿಕೆ ಮಾಡಿದ್ದುನ್ನೋ ಮಹಾರಾಯ. ಪ್ರಶ್ನೆ ಎರಡು, ಮಗ ಕೋಪಗೊಳ್ಳಲು ಕಾರಣವೇನು ಆಲೋಚಿಸಿ ಅಂತ ಕೇಳಿದರೆ ತುಂಬಾ ಸರಳ ಉತ್ತರ ಇದೆ. ಮಗು ಯಾರೋ ತನ್ನನ್ನು ಅನುಕರಿಸುತ್ತಿದ್ದಾರೆ ಎಂದು ತಿಳಿದು ಕೋಪಗೊಂಡಿತು ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ ಮೂರು, ನಾವು ಕೊಟ್ಟಿದ್ದನ್ನೆಲ್ಲ ಜೀವನ ನಮಗೆ ಮರಳಿ ಕೊಡುತ್ತದೆ. ಎಸ್, ಈ ಹೇಳಿಕೆಯನ್ನ ಸಮರ್ಥಿಸಿರಿ. ನಾವು ಕೊಟ್ಟದ್ದನ್ನೆಲ್ಲ ಜೀವನ ನಮಗೆ ಮರಳಿ ಕೊಡುತ್ತದೆ, ಈ ಹೇಳಿಕೆಯನ್ನ ಸಮರ್ಥಿಸಿರಿ. ನೋಡಿ, ನಮ್ಮ ಜೀವನದಲ್ಲಿ ನಾವು ಕೊಟ್ಟಿದ್ದನ್ನೆಲ್ಲ ಮರಳಿ ಪಡಿತೇವೆ. ಬೇರೆಯವರು ಅಸಹಾಯ ಸ್ಥಿತಿಯಲ್ಲಿದ್ದಾಗ ನಮ್ಮ ಕೈಲಾದಷ್ಟು ನಾವು ಸಹಾಯವನ್ನ ಮಾಡಬೇಕು. ಮುಂದೆ ನಮಗೆ ಅಸಹಾಯದ ಸ್ಥಿತಿ ಬಂದಾಗ ಬೇರೊಂದು ರೂಪದಲ್ಲಿ ಖಂಡಿತವಾಗಿ ನಮಗೆ ನಿಶ್ಚಿತವಾಗಿ ಸಹಾಯ ಸಿಗುತ್ತದೆ. ಈ ಜೀವನ ನಮಗೆ ಕೊಟ್ಟಿದ್ದು ಮತ್ತೆ ಮರಳಿ ಕೊಡ್ತದೆ ಅಂತಕ್ಕದ್ದನ್ನ ನೀವು ಸಮರ್ಥನೆಯನ್ನ ಮಾಡಬಹುದು. ಪ್ರಶ್ನೆ ನಾಲ್ಕು, ಈ ಗದ್ಯ ಭಾಗದಿಂದ ನಮ್ಮ ಜೀವನದಲ್ಲಿ ಯಾವೆಲ್ಲ ಅಂಶಗಳನ್ನ ರೂಢಿಸಿಕೊಳ್ಳಬಹುದು? ಉತ್ತರ ಇದೆ, ಆಲ್ರೆಡಿ ಪ್ಯಾರಾಗ್ರಾಫಲ್ಲಿ ಕೊಟ್ಟಿದ್ದಾರೆ. ಏನು, ನಾವು ಹೇಳುವ ಅಥವಾ ಮಾಡುವ ಎಲ್ಲವೂ ನಮಗೆ ಕೆಲಸಗಳು ಹಿಂತಿರುಗ್ತವೆ. ನಮ್ಮ ಜೀವನವು ನಮ್ಮ ಕ್ರಿಯೆಗಳ ಪ್ರತಿಬಿಂಬವಾಗಿದೆ. ನಾವು ಜಗತ್ತಿನಲ್ಲಿ ಪ್ರೀತಿಯನ್ನ ಬಯಸಿದರೆ ನಾವು ನಮ್ಮ ಹೃದಯದಿಂದ ಜಗತ್ತಿಗೆ ಪ್ರೀತಿಯನ್ನ ಹಂಚಬೇಕು ಅಂತಕ್ಕಂಥದ್ದು ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆ, ನೀವು ಪ್ರತಿಧ್ವನಿಗಳನ್ನ ಕೇಳಿದ ಸಂದರ್ಭವನ್ನ ನೆನೆದು ಅದರ ಅನುಭವಗಳನ್ನ ಹೇಳಿರಿ. ಎಸ್, ಪ್ರತಿಧ್ವನಿಯು ನಿಜಕ್ಕೂ ಆಶ್ಚರ್ಯವನ್ನ ಉಂಟು ಮಾಡ್ತದೆ. ಏಕೆಂದರೆ ನಾವು ಒಂದು ಸಾರಿ ಹೇಳಿದ ಧ್ವನಿ ಪದೇ ಪದೇ ಪುನರಾವರ್ತಿಸೋದ್ರಿಂದ ಆ ಧ್ವನಿ ಕೇಳುವುದರಲ್ಲಿನ ಸಂತಸ ಹೇಳತಿರೋದು ತುಂಬಾನೇ ಖುಷಿ ಆಗ್ತದೆ ಪ್ರತಿಧ್ವನಿಯ ಕೇಳಿಸ್ಲಿಕ್ಕೆ ಶಬ್ದ. ಇನ್ನು ಮುಂದೆ ಚಟುವಟಿಕೆ ಎರಡು, ಓದೋಣ ನಾಟಕ ಬರೆಯೋಣ ಕತೆ. ಇಲ್ಲಿ ನಿಮಗೆ ಪ್ಲಾಸ್ಟಿಕೋಪಾಖ್ಯಾನ ಮತ್ತೆ ರಾಮರಾಯ ಶಾನುಭೋಗ ಅಂತಕ್ಕಂಥ ನಡುವೆ ಇರ್ತಕ್ಕಂಥ ಸಂವಾದದಲ್ಲಿ ಒಂದು ನಾಟಕ ಇದೆ. ಈ ನಾಟಕವನ್ನ ಚೆನ್ನಾಗಿ ತಾವು ಓದಬೇಕು. ಇಷ್ಟು ಎಲ್ಲ ನಾಟಕವನ್ನ ಓದಿದ ನಂತರ ಅವರು ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನಿಮ್ಗೆ ಏನು ಮಾಡಿದ್ದಾರೆ, ಕೇಳಿದ್ದಾರೆ. ಎಸ್, ಪ್ರಶ್ನೆ ಒಂದು, ನಾಟಕದ ಸಂಭಾಷಣೆಯನ್ನ ಕಥೆಯ ರೂಪಕ್ಕೆ ಪರಿವರ್ತಿಸಿ ಹೇಳಿರಿ ಅಂತ ಕೇಳಿದ್ದಾರೆ. ಎಲ್ಲ ನಾಟಕ ಓದಿದಾಗ ನಾವು ಶಾರ್ಟ್ ಆಗಿ ಅದನ್ನ ಒಂದು ಕಥೆ ರೂಪದಲ್ಲಿ ಹೀಗೆ ಅದನ್ನು ನಾವು ನಿಮಗೆ ಹೇಳ್ಬೋದು. ಎಸ್, ವಿಕಾಸ್ ವಿಜ್ಞಾನೇಶ್ವರ ಅಂತಕ್ಕಂಥದ್ದು ವಿಕಾಸಪುರದ ರಾಜನಾಗಿದ್ದ. ಆತ ತನ್ನ ಹೆಂಡತಿ ಸುಮತಿಯೊಂದಿಗೆ ಪರಸ್ಪರ ಮಾತನಾಡಿಕೊಳ್ಳುತ್ತಾ, ಈ ಊರಿನ ಜನರು ವಿಜ್ಞಾನೇಶ್ವರನು ಅಸಾಮಾನ್ಯ ದೊರೆ ಹಾಗೂ ಈ ಊರು ಪುಣ್ಯಕ್ಷೇತ್ರ ಎಂದು ಜನರು ಮಾತನಾಡಲು ಪ್ರಾರಂಭಿಸಿದರು. ರಾಜನು ಊರಿಗೆ ಉಪಕಾರವಾಗಲೆಂದು ಪ್ಲಾಸ್ಟಿಕ್ ಅನ್ನ ಸೃಷ್ಟಿಸಿದನು. ಪ್ಲಾಸ್ಟಿಕ್ ಎಲ್ಲ ಜನರಿಗೆ ಬಹುಕಾಲ ಬೇಕಾಗಿರುವ ವಸ್ತುವಾಗಿ ಬಹಳ ಪ್ರಯೋಜನಕರವಾಗಿ ಕೆಲಸ ಮಾಡಿತು. ಪ್ಲಾಸ್ಟಿಕ್ ಅನ್ನ ಕೈಗೆ ಬಳೆಯಾಗಿ, ಉಂಗುರವಾಗಿ, ಚಪ್ಪಲಿಯಾಗಿ, ಮುಂಡಾಸು ಹೀಗೆ ವಿವಿಧ ಬಹುಪಯೋಗಿ ವಸ್ತುವಾಗಿ ಬಳಸಲು ಸಾಧ್ಯವಾಯಿತು. ಪ್ಲಾಸ್ಟಿಕಾಸುರ ರಾಜ ವಿಘ್ನೇಶ್ವರನಿಗೆ ವರ ಕರುಣಿಸಲು ಹೇಳಿದ. ರಾಜ ವಿಜ್ಞಾನೇಶ್ವರನು ಪ್ಲಾಸ್ಟಿಕಾಸುರನಿಗೆ ಬಹುರೂಪಿಯಾಗಿ ಎಂದು ಮಹಾ ಅನುಗ್ರಹವನ್ನು ಕೊಡ್ತಾನೆ. ಈ ವಿಕಾಸಪುರ ರಾಜ್ಯವನ್ನೆಲ್ಲ ಪ್ಲಾಸ್ಟಿಕ್ನ ವಿವಿಧ ರೂಪಗಳಿಂದ ತುಂಬಿ ತೊಡಗ್ತದ. ಜನ ಇವುಗಳನ್ನು ಯಥೇಚ್ಛವಾಗಿ ಬಳಸಿ ಮಾರಣಾಂತಿಕ ಕಾಯಿಲೆಗಳಿಂದ ಬಳಲತೊಡಗ್ತಾರೆ. ಆಗ ಪ್ರಜಾ ಪರಿವಾರದವರು ರಾಜನ ಬಳಿ ಹೋಗಿ ಪ್ಲಾಸ್ಟಿಕ್ ಅನ್ನ ನಿಯಂತ್ರಣ ಮಾಡಲಿಕ್ಕೆ ಮನವಿ ಮಾಡ್ತಾರೆ. ಪ್ಲಾಸ್ಟಿಕ್ ದುರ್ಬಳಕೆ ಕುರಿತು ರಾಜನಿಗೆ ಮನವರಿಕೆ ಆಗ್ತದ. ಆಗ ರಾಜ ಪ್ಲಾಸ್ಟಿಕ್ ವಸ್ತುಗಳನ್ನ ಖರೀದಿ ಕಡಿಮೆ ಮಾಡ್ರಿ, ಪ್ಲಾಸ್ಟಿಕ್ ಪುನರ್ಬಳಕೆ ಮಾಡ್ರಿ, ಪ್ಲಾಸ್ಟಿಕ್ ಬದಲಿಗೆ ಸಾಧ್ಯವಾದಷ್ಟು ಕಾಗದ ಪೊಟ್ಟಣ ಬಟ್ಟೆ ಚೀಲ ಬಳಸಿ ಅಂತ ಹೇಳ್ತಾನೆ. ರಾಜನ ಈ ನಿರ್ಧಾರವನ್ನ ಪ್ರಜೆಗಳು ಸ್ವಾಗತಿಸಿ ಪ್ಲಾಸ್ಟಿಕ್ ಅನ್ನ ಮಿತವಾಗಿ ಬಳಸಲಿಕ್ಕೆ ನಿರ್ಧಾರ ಮಾಡ್ತಾರೆ ಅಂತಕ್ಕಂಥದ್ದು. ಸೊ ಶಾರ್ಟ್ ಆಗಿ ನಾನು ಕತೆ ಬರ್ದಿದ್ದೀನಿ, ನೀವು ಕೂಡ ಇದೇ ತರನಾಗಿ ಅದನ್ನ ಕತೆ ರೂಪಕ್ಕೆ ಪರಿವರ್ತಿಸಿ. ಅಲ್ಲಿ ಇನ್ನೊಂದು ಎರಡನೇ ಪ್ರಶ್ನೆ ಇದೆ, ನಾಟಕದಲ್ಲಿ ವ್ಯಕ್ತವಾಗಿರುವ ಆಶಯ ಗಮನಿಸಬೇಕು. ಪ್ಲಾಸ್ಟಿಕ್ ಬಳಕೆಯನ್ನು ತಡೆಯಲು ನೀವು ಸೂಚಿಸುವ ಸಲಹೆಗಳನ್ನ ಹೇಳಿರಿ. ಇಲ್ಲಿ ಒಟ್ಟಾರೆಯಾಗಿ ಪ್ಲಾಸ್ಟಿಕ್ ಅನ್ನ ಮಿತ ಬಳಕೆ ಮಾಡಿ ಅಂತ ಹೇಳಿದಾರ, ಪ್ಲಾಸ್ಟಿಕ್ ಬದಲಿಗೆ ಕಾಗದ ಮತ್ತು ಬಟ್ಟೆ ಚೀಲ ಬಳಸಿ ಅಂತ ಹೇಳಿದಾರ, ಪ್ಲಾಸ್ಟಿಕ್ ವಸ್ತುಗಳನ್ನ ಕಡಿಮೆ ಖರೀದಿ ಮಾಡ್ರಿ, ಬಳಸಿದ ಪ್ಲಾಸ್ಟಿಕ್ ಅನ್ನ ಮರುಬಳಕೆ ಮಾಡಿ ಅಂತಕ್ಕಂಥದ್ದು ಆಶಯ ಇದೆ. ಜೊತೆ ಜೊತೆಗೆ ನಾವು ಇವದನ್ನ ಸಲಹೆಗಳನ್ನ ಕೂಡ ಏನ್ ಮಾಡ್ಬೋದು, ಕೊಡಬಹುದು. ಮುಂದಿನ ಪ್ರಶ್ನೆ, ಚಟುವಟಿಕೆ ಮೂರು, ತಿಳಿಯೋಣ ಬನ್ನಿ ಸಾಧಕರ ಜೀವನ ಚರಿತ್ರೆ. ಚಿತ್ರದಲ್ಲಿರುವ ಸಾಧಕರನ್ನ ಗುರುತಿಸಿ ಅವರ ಜೀವನ ಸಾಧನೆಯ ಬಗ್ಗೆ ಬರೀರಿ ಅಂತ ಈ ಚಿತ್ರ ಕೊಟ್ಟಿದ್ದಾರೆ. ಸೊ ಫಸ್ಟ್ ದಲ್ಲಿ ಉತ್ತರ ಇತ್ತು ಅದು. ಎಸ್, ಇಲ್ಲಿರೋದು ಸಾಲು ಮರದ ತಿಮ್ಮಕ್ಕ. ಇವರು ಕರ್ನಾಟಕದಲ್ಲಿ ಜನಿಸಿ ನೆಲೆಸಿರುವ ಒಬ್ಬ ಭಾರತೀಯ ಪರಿಸರವಾದಿ. ತಮಗೆ ಮಕ್ಕಳಿಲ್ಲದ ಕಾರಣಕ್ಕೆ ರಸ್ತೆಯ ಬದಿಯಲ್ಲಿ ಆಲದ ಸಸಿಗಳನ್ನು ನೆಟ್ಟು ಅವುಗಳನ್ನೇ ಮಕ್ಕಳಂತೆ ಭಾವಿಸಿ ಬೆಳೆಸಿದಾಕೆ. ಅನಕ್ಷರಸ್ಥೆಯಾಗಿದ್ದರೂ ಪರಿಸರ ಸಂರಕ್ಷಣೆಯಲ್ಲಿ ಮಹತ್ತರ ಕಾರ್ಯ ಮಾಡಿದ್ದುದನ್ನು ಹಲವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳು ಗಮನಿಸಿ ಪುರಸ್ಕಾರ ಕೊಟ್ಟಿದ್ದಾವೆ. ಅಲ್ಲದೆ ಈಕೆ ಮುಂದಿನ ಪೀಳಿಗೆಯ ಒಳಿತಿಗಾಗಿ ಮರಗಳಿಗೆ ನೀರುಣಿಸಿ ಬೆಳೆಸಿದ್ದಾಳೆ. ಅವರ ಈ ಕೆಲಸ ಭಾರತದ ರಾಷ್ಟ್ರೀಯ ಪೌರ ಪ್ರಶಸ್ತಿ ಕೂಡ ದೊರಕಿಸಿದೆ. ಅಮೆರಿಕ ಸಂಯುಕ್ತ ಸಂಸ್ಥಾನದ ಲಾಸ್ ಏಂಜಲೀಸ್ ಮತ್ತು ಓಕ್ಲ್ಯಾಂಡ್ ಕ್ಯಾಲಿಫೋರ್ನಿಯಾಗಳಲ್ಲಿ ಸ್ಥಿತವಾಗಿರುವ ಪರಿಸರ ಶಿಕ್ಷಣಕ್ಕಾಗಿ ತಿಮ್ಮಕ್ಕನವರ ಸಂಪನ್ಮೂಲಗಳು ಎಂಬ ಪರಿಸರವಾದಿ ಸಂಘಟನೆ ಹೆಸರನ್ನ ತಿಮ್ಮಕ್ಕ ಅವರನ್ನ ಆಧರಿಸಿ ಇಡಲಾಗಿದೆ ಅಂತಕ್ಕಂಥದ್ದು. ಇಷ್ಟು ಸಾಧನೆಗಳನ್ನ ಸಾಲು ಮರದ ತಿಮ್ಮಕ್ಕಳ ಬಗ್ಗೆ ತಾವು ಬರಿಬೇಕಿತ್ತು. ಇನ್ನೂ ಹೆಚ್ಚಿನ ಮಾಹಿತಿ ಸಿಕ್ಕಿದ್ರೆ ನೀವು ಖಂಡಿತವಾಗಿ ಬರೀರಿ. ಮುಂದಿನ ಪ್ರಶ್ನೆ, ತಿಮ್ಮಕ್ಕಳನ್ನ ಸಾಲು ಮರದ ತಿಮ್ಮಕ್ಕ ಎಂದು ಕರೆಯುವುದರ ಔಚಿತ್ಯವೇನು? ಚರ್ಚಿಸಿ ನಿಮ್ಮ ಅಭಿಪ್ರಾಯ ಹೇಳಿ. ಎಸ್, ಉತ್ತರ. ಕುದೂರಿನಿಂದ ಹುಲಿಕಲ್ ತನಕವಿರುವ ರಾಜ್ಯ ಹೆದ್ದಾರಿ ತೊಂಬತ್ನಾಲ್ಕರಲ್ಲಿ ತಿಮ್ಮಕ್ಕರವರು ಬೆಳೆಸಿದ ಆಲದ ಮರಗಳು. ತಿಮ್ಮಕ್ಕ ಅವರ ಹಳ್ಳಿಯು ಹಳ್ಳಿಯ ಬಳಿ ಆಲದ ಮರಗಳು ಹೇರಳವಾಗಿದ್ದವು. ತಿಮ್ಮಕ್ಕ ಮತ್ತು ಅವರ ಪತಿ ಈ ಮರಗಳಿಂದ ಸಸಿಗಳನ್ನು ಕಸಿ ಮಾಡಲು ಆರಂಭಿಸಿದರು. ಮೊದಲ ವರ್ಷದಲ್ಲಿ ಹತ್ತು ಸಸಿಗಳನ್ನು ನೆರೆಯ ಕದೂರು ಹಳ್ಳಿಯ ನಾಲ್ಕು ಕಿಲೋಮೀಟರ್ ಉದ್ದಳತೆಯ ದೂರ ನೆಟ್ಟರು. ಹೀಗೆ ಎರಡನೇ ವರ್ಷ ಹದಿನೈದು, ಮೂರನೇ ವರ್ಷ ಇಪ್ಪತ್ತು ಸಸಿಗಳನ್ನು ನೆಟ್ಟರು. ಇವರು ಈ ಸಸಿಗಳನ್ನು ನೆಡಲು ತಮ್ಮ ಅತ್ಯಲ್ಪ ಆದಾಯವನ್ನೇ ಬಳಸಿದರು. ಈ ಗಂಡ ಹೆಂಡಿರು ಸಸಿಗಳಿಗೆ ನೀರುಣಿಸಲು ಬಿಂದಿಗೆ ಕೊಳಗಗಳಲ್ಲಿ ನೀರನ್ನ ನಾಲ್ಕು ಕಿಲೋಮೀಟರ್ ದೂರ ಸಾಗಿಸಿದ್ರು. ಹಾಗೂ ಸಸಿಗಳನ್ನ ಮೇವಿನ ಜಾನುವಾರುಗಳ ಕಾಟದಿಂದ ತಪ್ಪಿಸಿ ಅವುಗಳ ಸುತ್ತಮುತ್ತ ಮಳ್ಳಿನ ಪದೆಗಳನ್ನು ಹೊದಿಸಿ ಕಾಪಾಡಿದ್ರು. ಸಸಿಗಳು ಬೆಳೆಯಲು ನೀರಿನ ಅವಶ್ಯಕತೆ ಇರುವುದರಿಂದ ಅವುಗಳನ್ನು ಹೆಚ್ಚಾಗಿ ಮುಂಗಾರು ಮಳೆಕಾಲದಲ್ಲಿ ನೆಟ್ಟರು. ಈ ಎಲ್ಲ ಕಾರಣದಿಂದ ತಿಮ್ಮಕ್ಕಳನ್ನ ಸಾಲು ಮರದ ತಿಮ್ಮಕ್ಕ ಅಂತಾನೆ ಕರೀತಾರೆ ಅಂತಕ್ಕಂಥ ಅಂಶವನ್ನ ಬರಿಬೇಕಿತ್ತು. ಪ್ರಶ್ನೆ ಸಿ ಬರ್ತದೆ, ಸಾಲು ಮರದ ತಿಮ್ಮಕ್ಕಳ ಸಾಧನೆ ಅವಲೋಕಿಸಿ ಅವರಿಗೆ ನಿಮ್ಮದೇ ಆದ ಇನ್ನೊಂದು ಬಿರುದು ನೀಡಿ ಅಂತ ಕೇಳಿದರೆ ನೀವು ಏನ್ ಬೇಕಾದ ಬಿರುದು ಕೊಡ್ಬೋದು. ನಾನು ವೃಕ್ಷಧಾತೆ ತಿಮ್ಮಕ್ಕ ಅಂತ ಕೊಟ್ಟಿದ್ದೀನಿ. ಸೊ ನಿಮಗೆ ಸೂಕ್ತವನಿಸಿರೋದನ್ನ ಅವರ ಹೆಸರು ಸಾಧನೆಗೆ ತಕ್ಕ ಬಿರುದನ್ನ ಖಂಡಿತವಾಗಿ ಬರೀರಿ. ಮುಂದೆ ಚಟುವಟಿಕೆ ನಾಲ್ಕು, ತಿಳಿಯೋಣ ಬನ್ನಿ ಸಾಧಕರ ಜೀವನ ಚರಿತ್ರೆ ಆತ್ಮಕತೆ. ಇಲ್ಲಿ ನಿಮ್ಮ ಪಠ್ಯಪುಸ್ತಕದಲ್ಲಿನ ಲೇಖಕರ ಹಾಗೂ ಕವಿಗಳ ಪರಿಚಯ ಭಾಗವನ್ನ ಓದಬೇಕು. ಅವರು ಬರೆದಿರುವ ಆತ್ಮಕಥನ ಜೀವನ ಚರಿತ್ರೆಯನ್ನು ಕೆಳಗಿನ ಕೋಷ್ಟಕದಲ್ಲಿ ಪಟ್ಟಿ ಮಾಡಬೇಕು. ಏನು ನಿಮ್ಮ ಪಠ್ಯಪುಸ್ತಕದ ಗದ್ಯ ಮತ್ತೆ ಪದ್ಯಗಳನ್ನು ಬರೆದಿದ್ದಾರಲ್ಲ, ಅವರೆಲ್ಲರ ಹೆಸರುಗಳನ್ನ ಕವಿ ಪರಿಚಯಗಳನ್ನ ಓದಿದ್ರೆ ಅಲ್ಲಿ ನಿಮಗೆ ಸಿಗ್ತದೆ. ಆತ್ಮಕಥನಗಳಿದಾವೆ, ಜೀವನ ಚರಿತ್ರೆಗಳಿದಾವೆ. ಸೊ ಅವುಗಳನ್ನ ಈ ಕೋಷ್ಟಕದಲ್ಲಿ ಬರ್ಲಿಕ್ಕೆ ಹೇಳಿದ್ದಾರೆ. ಬಟ್ ನಿಮಗೂ ಪುಸ್ತಕದಲ್ಲಿ ಸಿಗ್ತದೆ. ಬಟ್ ಇಷ್ಟಕ್ಕೂ ಕೂಡ ಮಿಗಿಲಾಗಿ ಕನ್ನಡದ ಶ್ರೇಷ್ಠ ಆತ್ಮಚರಿತ್ರೆಗಳಿದಾವೆ, ಜೀವನ ಚರಿತ್ರೆಗಳಿದಾವೆ. ಅವುಗಳ ಪರಿಚಯವನ್ನು ನಿಮಗೆ ಮಾಡಿಕೊಡ್ತೀನಿ. ಕನ್ನಡದ ಪ್ರಸಿದ್ಧ ಆತ್ಮಕಥೆಗಳೆಂದರೆ ಕುವೆಂಪು ಅವರ ನೆನಪಿನ ದೋಣಿಯಲ್ಲಿ, ಶಿವರಾಮ ಕಾರಂತರ ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ಮಾಸ್ತಿ ಅವರ ಭಾವ, ಅನಕೃ ಅವರ ಬರಹಗಾರನ ಬದುಕು, ಸ ಸ ಮಾಳ್ವಾಡ್ ಅವರ ದಾರಿ ಸಾಗಿದೆ, ಎಸ್ ಎಲ್ ಭೈರಪ್ಪ ಅವರ ಭಿತ್ತಿ. ಈ ಆತ್ಮಕಥೆಗಳು ನಿಜಕ್ಕೂ ಓದಬೇಕು. ಸೊ ಅದಕ್ಕಾಗಿ ನಾನು ಪ್ರಸಿದ್ಧ ಆತ್ಮಕಥೆಗಳ ಹೆಸರನ್ನು ಕೊಟ್ಟಿದ್ದೀನಿ. ಪುಸ್ತಕದಲ್ಲಿನೂ ಕೂಡ ನೀವು ಸಂಗ್ರಹಿಸಿ ಬರಿಬಹುದು. ಅದೇ ಥರ ಇಲ್ಲಿನೂ ಕೂಡ ಪ್ರಸಿದ್ಧ ಕನ್ನಡದ ಜೀವನ ಚರಿತ್ರೆಗಳಿದ್ದಾವೆ. ಜಿ ಪಿ ರಾಜರತ್ನಂ ಅವರು ಗೌತಮ ಬುದ್ಧನ ಬಗ್ಗೆ ಬರೆದಿದ್ದಾರೆ. ಸಿದ್ದಯ್ಯ ಪುರಾಣಿಕ ಅವರು ಶರಣ ಚತಿ ಚರಿತಾಮೃತ ಅಂತ ವಚನಕಾರರ ಬಗ್ಗೆ ಬರೆದಿದ್ದಾರೆ. ಎಂ ಚಿದಾನಂದ ಮೂರ್ತಿ ಅವರು ಬಸವಣ್ಣನವರ ಬಗ್ಗೆ ಬರೆದಿದ್ದಾರೆ. ಸ್ವಾಮಿ ಸೋಮನಾಥಾನಂದರು ಶ್ರೀರಾಮಕೃಷ್ಣ ಪರಮಹಂಸರು ಮತ್ತು ವಿವೇಕಾನಂದರವರ ಬಗ್ಗೆ ಬರೆದಿದ್ದಾರೆ. ನೀವು ನಿಮ್ಮ ಪಠ್ಯಪುಸ್ತಕದಲ್ಲಿನ ಕವಿ ಲೇಖಕರ ಬರೀಬಹುದು. ಇದನ್ನು ಕೂಡ ಬರೆದ್ರೆ ತಪ್ಪಾಗಿಲ್ಲ. ಒಟ್ಟಾರೆ ನಿಮಗೆ ಆತ್ಮಕಥೆ ಮತ್ತು ಜೀವನ ಚರಿತ್ರೆಗಳ ಹೆಸರುಗಳನ್ನು ಬರೆದ್ರೆ ನೆನಪಿಸಿದ್ರೆ ಸಾಕು, ಅಷ್ಟೇ ಇತ್ತು. ಚಟುವಟಿಕೆ ಐದು, ವಚನಕಾರರ ವಚನಗಳನ್ನು ಗಟ್ಟಿಯಾಗಿ ಓದಿ ವೈಶಿಷ್ಟ್ಯತೆಯನ್ನ ಅರಿತು ಹೇಳೋಣ. ಮೊದಲ ವಚನ ಇದೆ ನೋಡಿ. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ವಾಯು ನಿಮ್ಮ ದಾನ, ನಿಮ್ಮ ದಾನವ ನುಂಡು ಅನ್ಯರ ಹೊಗಳುವ ಕುನ್ನಿಗಳ ಕುನ್ನಿಗಳೇನೇನೆಂಬೆ ರಾಮನಾಥ.
ಇಲ್ಲಿ ಪದಗಳಿದಾವೆ. ಇಳೆ ಅಂದ್ರೆ ಭೂಮಿ, ಕುನ್ನಿ ಅಂದ್ರೆ ನಾಯಿ, ಸೂಸು ಅಂದ್ರೆ ಹರಡು, ಅನ್ಯರು ಅಂದ್ರೆ ಬೇರೆ. ಇದರ ವೈಶಿಷ್ಟ್ಯತೆನೂ ಕೂಡ ನಾನು ನಿಮಗೆ ಹೇಳ್ತೀನಿ, ಸೊ ನಿಮಗೆ ಅರ್ಥ ಆಗ್ತದ. ಇದು ಜೇಡರ ದೇಶ ದಾಸಿಮಯ್ಯರವರ ಪ್ರಸಿದ್ಧ ವಚನ. ಈ ವಚನದಲ್ಲಿ ವಚನಕಾರರು ಹೇಳಿದ್ದಾರೆ, ನಾವು ವಾಸಿಸುವ ಭೂಮಿ, ಇಲ್ಲಿನ ಬೆಳೆ, ಇಲ್ಲಿ ತಂಪಾಗಿ ಬೀಸೋ ಗಾಳಿ, ಇವೆಲ್ಲ ಶಿವನ ಭಗವಂತನ ಅನುಗ್ರಹದಿಂದ ಮನುಷ್ಯನಿಗೆ ಸಿಕ್ಕಿದವೆ. ಇಲ್ಲಿ ಎಲ್ಲವೂ ಶಿವನ ರೂಪ. ಆದರೆ ಈ ಭೂಮಿ ಮೇಲಿನ ಮನುಷ್ಯ ಮಾತ್ರ ಅನ್ಯರನ್ನ ಹೊಗಳತಕ್ಕಂಥ ಸ್ತುತಿಜೀವಿ, ಮೂರ್ಖ, ಅನಾಗರಿಕ ಅಂತಕ್ಕಂಥದ್ದು ಈ ಜೇಡರ ದಾಸಿಮಯ್ಯನವರು ಏನ್ ಮಾಡಿದ್ದಾರೆ, ಅಹಂಕಾರ, ಸೊಕ್ಕು, ಸ್ವಾಭಿಮಾನದ ಬಗ್ಗೆ ತಿವಿತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ತುಂಬಾನೇ ಫೇಮಸ್ ಆಗಿರ್ತಕ್ಕಂಥ ವಚನ. ಇನ್ನೊಂದು ವಚನ ಇದೆ, ತೆರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ ತನ್ನ ನೂಲು ತನ್ನನ್ನೇ ಸುತ್ತಿ ಸಾವಂತೆ, ಮನ ಬಂದುದನ್ನು ಬಯಸಿ ಬೇವುತ್ತಿದ್ದೇನಯ್ಯ ಎನ್ನ ಮನದ ದುರಾಸೆಯ ಮಾನಿಸಿ ನಿಮ್ಮತ್ತ ತೋರ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥದ್ದು ಅಕ್ಕ ಮಹಾದೇವಿಯವರ ಪ್ರಸಿದ್ಧ ವಚನ ಇದೆ. ತೆರಣಿಯ ಹುಳು ಅಂದ್ರೆ ರೇಷ್ಮೆ ಹುಳು, ಬೇವುತ್ತಿದ್ದೇನೆ ಅಂದ್ರೆ ತೊಳಲುತ್ತಿದ್ದೇನೆ, ಮಾನಿಸು ಅಂದ್ರೆ ಕೊನೆಗಾಣಿಸು. ಸೊ ಇದು ಅವರ ಪತಿ ಬಗ್ಗೆ ಇರ್ತಕ್ಕಂಥ ಬರೆದಿದ್ದಾರೆ. ಇಲ್ಲಿದೆ ಅಕ್ಕ ಮಹಾದೇವಿ ಈ ವಚನದಲ್ಲಿ ಅಲೌಕಿಕ ಪುರುಷ ಚನ್ನಮಲ್ಲಿಕಾರ್ಜುನನನ್ನು ಗಂಡನೆಂದು ಭಾವಿಸಿ ತಾನು ಅನುಭವಿಸಿದ ನೋವನ್ನ ಉದಾಹರಣೆ ಮೂಲಕ ಹೇಳಿದ್ದಾರೆ. ಅಂದ್ರೆ ಈ ರೇಷ್ಮೆ ಹುಳು ತಾನೇ ಕಾಳಜಿ ವಹಿಸಿ ತನ್ನ ದೇಹದಿಂದ ಉತ್ಪತ್ತಿಯಾಗುವ ನೂಲನ್ನ ತನ್ನ ಸುತ್ತ ಸುತ್ತಿ ಇರುವುದಕ್ಕೊಂದು ಮನೆಯನ್ನ ಗೂಡನ್ನ ಕಟ್ಟಿಕೊಳ್ತದ. ಒಳಿತಿಗೊಂದು ತನ್ನ ದೇಹದ ಒಂದಂಗದಿಂದ ಉತ್ಪತ್ತಿಯಾದ ನೂಲನ್ನೇ ಬಳಸಿಕೊಂಡು ಮನೆಯನ್ನೇ ಮಾಡಿಕೊಂಡರೂ ಅದು ಅದರೊಳಗೆ ಬೆಂದು ಸತ್ತು ಹೋಗ್ತದ. ತನ್ನ ಬದುಕು ಇದಕ್ಕಿಂತ ಭಿನ್ನವಾಗಿಲ್ಲ ಎಂಬುದು ಅಕ್ಕ ಮಹಾದೇವರ ಅಳಲು ಆ ಒಂದು ವಚನದಲ್ಲಿ ಏನಾಗದಪ್ಪ ಅಂದ್ರೆ ಅರ್ಥ ಆಗದ, ಅದರಲ್ಲಿ ಎಸ್ ಅಡಗಿಕೊಂಡಿದೆ. ಸೊ ಮುಂದಿನ ಎಸ್ ಇತ್ತು ಕೀರ್ತನ ಸಾಹಿತ್ಯ ಗ್ರಹಿಸೋಣ ಅಂತ ಚಟುವಟಿಕೆ ಆರರಿದೆ. ಪ್ರಸಿದ್ಧ ಕೀರ್ತನೆ ಇದೆ. ಏನಿದೆ? ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಜಲದ ಕುಲವನೇನಾದರೂ ಬಲ್ಲಿರ, ಜಲದೋಕುಳಿಯಂತೆ ಸ್ಥಿರವಲ್ಲವೀ ದೇಹ, ನೆಲೆಯ ಅರಿತು ನೀ ನೆನೆ ಕಂಡ್ಯ ಮನುಜ. ಕನಕದಾಸರ ಪ್ರಸಿದ್ಧ ಕೀರ್ತನೆ ಅದು. ಏನಿದೆ? ಇದು ಕನಕದಾಸರ ಪ್ರಸಿದ್ಧ ಕೀರ್ತನೆ. ಸಕಲ ಜೀವಿಗಳಿಗೆ ತಾಯಿ ಎಂದರೆ ಅದು ನೀರು. ಆದರೆ ಜಲದ ಕುಲಗೋತ್ರವನ್ನು ನಾವು ಯಾರೂ ತಿಳಿದಿಲ್ಲ. ನಮ್ಮ ದೇಹ ಸಹ ಜಲದ ಓಕುಳಿಯಂತೆ ಸ್ಥಿರವಾಗಿದೆ. ಇದನ್ನು ತಿಳಿದು ಮನುಷ್ಯ ಯಾರ ಕುಲಗೋತ್ರ ಅರಿಯದೇ ಬಾಳ್ವೆಯನ್ನ ಮಾಡಬೇಕು. ಇನ್ನೂ ಸರಳವಾಗಿ ಹೇಳಬೇಕಾದ್ರೆ ದೇವರು ಯಾವತ್ತೂ ನಮಗೆ ತಾರತಮ್ಯ ಮಾಡೋದಿಲ್ಲ. ಬಟ್ ಮನುಷ್ಯ ಮಾತ್ರ ಇದನ್ನ ಮಾಡ್ತಾನೆ ಇರ್ತಾನೆ. ನಮ್ಮ ದೇವರು ಬೇರೆ, ನಿಮ್ಮ ದೇವರು ಬೇರೆ, ಮೇಲು ಕೀಳು, ದೊಡ್ಡ ಜಾತಿ ಸಣ್ಣ ಜಾತಿ, ನೀವು ಹಂಗೆ ನಾವು ಹಿಂಗೆ ಅಂತಕ್ಕಂಥ ಭಾವನೆಗಳನ್ನ ಮನುಷ್ಯ ಬೆಳೆಸಿಕೊಂಡಿದ್ದಾನೆ. ಅದು ನಿವಾರಣೆ ಆದಾಗ ಮಾತ್ರ ಸಮ ಸಮಾಜದ ಕಲ್ಪನೆಯನ್ನ ಕಟ್ಟಲಿಕ್ಕೆ ಸಾಧ್ಯ ಅನ್ನೋದು ಕನಕದಾಸರ ಒಂದು ಆಶಯ. ಇಷ್ಟಿತ್ತು ನೋಡಿ ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡದಲ್ಲಿ ನಾವೇನ್ ಮಾಡಿದೀವಿ, ಕಲಿಕಾ ಫಲ ಒಂದರಲ್ಲಿರ್ತಕ್ಕಂಥ ಉತ್ತರಗಳನ್ನ ನಿಮಗೆ ಪೋಸ್ಟ್ ಮಾಡಿದ್ದೀನಿ. ಸೊ ಬಹಳ ಕ್ಲಿಯರ್ ಆಗಿ ನಿಮಗೆ ಐಡಿಯಾ ಆಯಿತು ಅಂತ ಅನ್ಕೊಂಡಿದ್ದೀನಿ. ವಿಡಿಯೋನ ಎಲ್ಲರೂ ಕೂಡ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ ಹಿಂದಿ ವಿಷಯದ ವಿಡಿಯೋಗಳನ್ನು ನೋಡಿ. ಸೊ ಬಹುಶಃ ಎಲ್ಲ ವಿಷಯಗಳ ವಿಡಿಯೋಗಳನ್ನ ಲೈನ್ ಅಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ದಯಮಾಡಿ ವಿಡಿಯೋಗಳನ್ನು ಎಸ್ ಲೈಕ್ ಮಾಡೋದ್ರ ಜೊತೆಗೆ.